ಒಂದು ಆರೆಂಟು ತಿಂಗಳೂ ಕೂಡ ಹಿಂದೆ ಫೋನ್ ಮಾಡಿದರು ಅಲ್ಲಿ ಎಲ್ಲ ಭಾಳಷ್ಟು ಈ ಇಂಡಸ್ಟ್ರಿಗಳು ಬರುವುದರಿಂದ ಧೂಳು ಚೆನ್ನಾಗಿದೆ ಆಮೇಲೆ ವೆಹಿಕಲ್ ಮೂಮೆಂಟ್ಸು ಜಾಸ್ತಿ ಆಗಿದೆ ರಸ್ತೆಗಳು ಕೂಡ ಹಾಳಾಗ್ತಾ ಇದೆ ಇದನ್ನು ಕೂಡ ಯೋಗ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ನಮಗೆ ಹೇಳಿದ್ದಾರೆ ಹೀಗಾಗಿ ಅವರು ಏನು ಇತ್ತು ಇದನ್ನು ಅದರ ಬಗ್ಗೆ ಈ ಸ್ಟೀಲ್ ಇಂಡಸ್ಟ್ರಿಗಳ ಬಗ್ಗೆ ಅವರು ತಮ್ಮ ನಿಲುವನ್ನು ಇದು ಮಾಡಿದ್ದಾರೆ ನಾನು ನಿನ್ನೆ ಬಿಟ್ಟವರು ಎರಡೂ ಸಹಿತ ಅವ್ರ ಜೊತೆ ಮಾತನಾಡಿದ್ದೀನಿ ನಾನು ಹೋಗಿ ಅವ್ರ ಜೊತೆ ಚರ್ಚೆಯನ್ನು ಮಾಡ್ತೀನಿ ಚರ್ಚೆ ಮಾಡಿ ಯಾಕಂದರೆ ಗೌರಿ ಸಿದ್ದೇಶ್ವರ ಮಾ ಸ್ವಾಮೀಜಿಯವರು ನಮ್ಮೆಲ್ಲರಿಗೂ ಭಾಳಷ್ಟು ಆದರಣೀಯ ಒಬ್ಬ ಸ್ವಾಮೀಜಿ ಅವರು ಬಹುಶಃ ನಾವು ಎರಡನೇ ಸಿಕ್ಕದಿಂದ ಮಠ ಅಂತ ಹೇಳಿತ್ತು ಅಲ್ಲಿ ಬಡವರಿಗೆ ಸುಮಾರು ಐದು ಸಾವಿರ ಮಕ್ಕಳಿಗೆ ಅವರು ಚೆನ್ನಾಗಿ ಕೊಡ್ತಾರೆ ಹೀಗಾಗಿ ಅವ್ರ ಜೊತೆ ನಾವು ಚರ್ಚೆ ಮಾಡಿ ಅವ್ರ ಜೊತೆ ಸಲಹೆಯನ್ನು ತೊಗೊಂಡು ಇದು ಮಾಡಿ ಏನು ಮಾಡಬೇಕು ಅನ್ನೋದು ನಂತರ ನಮಗೆ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ನಿರ್ಧಾರವನ್ನು ಸುಮಾರು ತಗೋಕೊಳ್ತೀವಿ ಹೀಗಾಗಿ ಅವ್ರ ಬಗ್ಗೆ ಅಪಾರವಾದಂಥ ಸಿದ್ದೇಶ್ವರ ಮಹಾಸ್ವಾಮಿ ಅವರ ಅವರ ಅಭಿಪ್ರಾಯಗಳಿಗೆ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಚರ್ಚೆ ನಂತರ ಮುಖ್ಯಮಂತ್ರಿಗಳು ಕೂಡ ಇದು ಮಾಡಿಸಿ ಒಟ್ಟಾರೆ ಇದಕ್ಕೆ ಒಂದು ಸೂಕ್ತವಾದಂಥ ಪರಿಹಾರವನ್ನು ಸರ್ ಇದು ಮಹಾರಾಷ್ಟ್ರಕ್ಕೆ ಹೋಗೋ ಬಸ್ ವಿಚಾರದಲ್ಲಿ ನಮ್ಮ ಜನರು ಬಹಳ ಆತಂಕ ವ್ಯಕ್ತಪಡಿಸ್ತಾರೆ ಈಗ ನಮ್ಮಲ್ಲಿ ಈಗ ಎಸ್ ಪಿ ಅವರು ನನಗೆ ಹೇಳಿದರು ನಮ್ಮಲ್ಲಿ ಈ ಕಡೆ ಆ ಕಡೆ ಸ್ವಲ್ಪ ವಾತಾವರಣ ಭಿನ್ನವಾಗಿರ್ಬೇಕು ಇಲ್ಲಿ ನಮ್ಮ ಎಸ್ ಪಿಗಳು ಜನ ಕಡೆ ಎಲ್ಲ ಮಾತನಾಡಿದ್ದಾರೆ ಎರಡು ಕಡೆ ಜನ ಇವತ್ತು ಸಹ ಪ್ರಾರಂಭ ಮಾಡಿರಿ ಅಂತೇಳಿ ಹೇಳಿ ಗೊತ್ತಾಗಿರೋದ ಅದನ್ನ ನಾವು ಸೂಕ್ತವಾದಂತ ಚರ್ಚಿಸಿ ಸೂಕ್ತವಂತ ಟ್ರಾನ್ಸ್ಪೋರ್ಟ್ ಮಿಶನ್ ಜೊತೆ ಚರ್ಚಿಸಿ ಜನರಿಗೆ ರಾಜ್ಯ ಕೆಲಸ ಮಾಡಕ್ಕಾಗ್ತಾ ಸೂಕ್ತವಾಗಿ ನಿಮ್ಮ ಇಚ್ಛೆ ಅವ್ರು ಯಾವ ರೀತಿಯಲ್ಲಿ ಹೇಳಿದಾರೆ ಯಾವ್ದು ಹೇಳಿದಾರೆ ಪರಮೇಶ್ವರ್ ಗೊತ್ತು ಪರಮೇಶ್ವರ್ ರಾಜೀನಾಮೆ ಕೊಡುವಂಥ ಪ್ರಶ್ನೆಯೇ ಇಲ್ಲ ಅವರು ನಮ್ಮ ಪಕ್ಷದ ಅತ್ಯಂತ ಒಬ್ಬ ಹಿರಿಯ ನಾಯಕರು ಭಾಳ ಆತ್ಮೀಯ ಕೂಡ ಭಾಳ ಆತ್ಮೀಯರು ಅವ್ರದ್ದು ರಾಜಕೀಯವಾದ ರಾಜಕೀಯದಲ್ಲಿ ಇನ್ನೂ ಇಪ್ಪತ್ತು ವರ್ಷ ಅವ್ರು ಇರಬೇಕು ಅಂತಲೇ ನಮ್ಮೆಲ್ಲರ ಆಶಯವಾಗಿದೆ ಹೀಗಾಗಿ ಆ ಪ್ರಶ್ನೇ ಬರೋದಲ್ಲ ಅವರು ರಾಜೀನಾಮೆ ಕೊಡುವಂಥ ಪ್ರಶ್ನೆ ಉದ್ಭವ ಆಗೋದು ಸುಮ್ಮನೆ ಯಾವುದೋ ಒಂದು ಕಾಣಿಸ್ತದೆ ಅಷ್ಟೊತ್ತು ಸೊ ಮಣ್ಣು ಎರಡು ದಿವಸ ವಿಚಾರದೆ ಎಮೋಷನಲ್ ಆಗಿ ಸರ್ ಮಾತುಕತೆ ಹೇಳ್ಬೋದು ಆದರೆ ಪರಮೇಶ್ವರ್ ಅವರು ರಾಜೀನಾಮೆ ಕೊಡುವಂತಾದ್ರೆ ರಾಜಕೀಯ ನಿವೃತ್ತಿ ನಿವೃತ್ತಾದ್ರೂ ಅದು ಯಾವುದೇ ಪ್ರಶ್ನೆ ಉದ್ಭವಿಸಿದ್ರೆ ಅವ್ರಿಗೆ ಇನ್ನೂ ಉಜ್ಜು ಭವಿಷ್ಯ ಮುಂದೆ ಸ್ಟಾರ್ಟ ಅಂದ್ರೆ ಅಭಿವೃದ್ಧಿಗೆ ಹಾಸ್ಯಂತ ಅದು ನಿಮ್ಗೆ ಬಿಟ್ಟಿಲ್ಲ ನೀವು ನೀಡಲ್ಲ ಅಂದ್ರೆ